Vijay Prabhas ನ್ಯೂಸ್ಗೆ ಸ್ವಾಗತ. ಮಲೆಬೆನ್ನೂರಿನ ಶ್ರೀ ಮಾಲತೇಶ್ ಪಬ್ಲಿಕ್ ಸ್ಕೂಲ್ ವಾರ್ಷಿಕೋತ್ಸವದ ಅಂಗವಾಗಿ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಅದರಲ್ಲಿ ಶಾಲೆಯ ಮಕ್ಕಳು ವಿವಿಧ ಬಗೆಯ ವಸ್ತು ಪ್ರದರ್ಶನವನ್ನ ಪ್ರದರ್ಶಿಸುತ್ತಾ ಎಲ್ಲರ ಗಮನ ಸೆಳೆದರು. ಈ ವೇಳೆ ಶಾಲೆಯ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ವರದಿ ತೌಫಿಕ್, Vijay Prabhas news, Malebennur.
Current ಬರಂಗ್ ಮಾಡ್ಬೋದಾಗಿತ್ತಲ್ಲ. ಒಂದ್ ಇದರಲ್ಲಿ ಮ್ಯಾಗ್ನೆಟ್ ಇದನ್ನಿಟ್ಟು
My name is Nirupa. I am studying in eighth standard.
ಗೊತ್ತಿಲ್ಲ ಹಾ, Kaushik sir ಅದ್ರ ಬಗ್ಗೆ ಗೊತ್ತಿಲ್ಲ, ಮಾಡೋದು ಗೊತ್ತಿಲ್ಲ.
My project name is
ಇಟ್ಟು ಓಕೆ,
ಏಯ್ ಏ ಅಲ್ಲೇರು
ತೋರ್ಸು. ಬೆಳಕಿನ ಪ್ರತಿಫಲನದ ಒಂದನೇ ನಿಯಮವನ್ನು ಅವನು ಎಕ್ಸ್ಪ್ಲೈನ್ ಮಾಡ್ತಿದ್ದಾನೆ.
ಪ್ರತಿಫಲನ.
ಅದನ್ನು ನಿಮ್ಗೆ ತೋರಿಸ್ತಾ ಇದ್ದಾನೆ. ಹ್ಮ್ ಓಕೆ, ಅಷ್ಟೇ ತಾನೆ? ಯಾರು ಅವನ್ನ ಇದು ಮಾಡಿ ಫಾರ್ಮ್ ಮಾಡೋದು? Who formed the laws of light reflection?
Reflections of ಏ ಪ್ರಭಾ,
ಹಾ,
ಎಷ್ಟನೇ ಕ್ಲಾಸ್?
ಎಷ್ಟನೇ ಕ್ಲಾಸ್ ನೀನು? ಏಟ್ ಫಸ್ಟ್.
ನೀ ಹೇಳಪ್ಪ, ನೀನ್ ಏನು ಮಾಡ್ಕೊಂಡ್ ಬಂದಿದ್ದೀಯ? ವಿಂಡ್ ಫ್ಯಾನ್ ಏನ್ ಮಾಡೋದು?
ಈಗ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ನೀವು ಯಾವ್ದಾರು.
My name is Isha. I'm studying in sixth standard. My my model name is
Wind fan is a device which produces, uh, which converts
My name is Mona. I am studying in sixth standard. My model name is Science.
air energy into electrical energy. ಈ ತರ ಹೇಳ್ಬೇಕು.
Good morning.
ಗಾಳಿಯ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ wind Fan.
My name is Faizan. I am studying in sixth standard. Project name is hologram.
ಹೆಂಗ್ ಹೇಳ್ಬೇಕು ಗೊತ್ತಾಯ್ತಾ? ಡಿಫೈನ್ ಮಾಡೋದಂದ್ರೆ ಫಸ್ಟ್ ಡಿಫಿನೇಷನ್ ಹೇಳ್ಬೇಕು. It is a device which
My project name is
Explain ಮಾಡಪ್ಪ ನೀನು.
converts wind energy into electric energy.
My name is Lahari. I am studying in seventh standard. My model name is biodiversity. My name is Hamsavani.
Hmm how it functions?
I am studying in seventh standard. My model name is afforestation and deforestation.
ಹೆಂಗ್ ಫಂಕ್ಷನ್ ಮಾಡುತ್ತದು? ಯಾರಾದ್ರೂ ನಿಮ್ಗೆ
My model is
sir sir ಹೊರಗಡೆ ಒಂದು ಐದು ನಿಮಿಷ.
ಏನು?
ಅಲ್ಲ, ನಾವು ಮುಂದೆ ಮಾತಾಡ್ಬೇಕು.
ಇಲ್ಲ, ನಾವು ಬಂದ್ಮೇಲೆ ಮಾಡೋಣ, ನಾವು ಹೊರಗೆ ಹೋದ್ರೆ ಮಾಡ್ತೇವೆ.
ನಾವು ಬಂದೇ ಮಾತಾಡ್ಬೇಕು. ಅವರು ಪೇಪರ್ ಏನ್ ಮಾಡ್ತಾರ ಅಂತ ಬಂದಲ್ಲ.
ಒಂದು ನಿಮಿಷ, ಪ್ರಶ್ನೆ ಅವರು.
ಹಾ.
My name is Vishal. I am studying in third standard.
hmm.
My model name is Bharat.
ಗಾಳಿ ಇದು ಗಾಳಿ ಬಂದ ತಿರುಗುತ್ತೆ, ಹೌದಾ?
My name is Chandu. I am studying in eighth standard.
ಈಗ ಬಿಡು, ಇದನ್ನ ಬಿಡು, ಹೇಳ್ತೀನಿ.
My model name is Dog.
ಅದು ಕರೆಕ್ಟ್.
ಹಾಂ,
ಮಗ್ಗಿ ಮಗಂದೆ ಹೇಳು.
ನಿನ್ನ ಹೆಸರು ಹೇಳಿ.
ಅಲ್ಲ, ಅದು ಹೇಳ, ಅದು ಏನು ಹೇಳ್ಬೇಕು ಹೇಳು.
Shri Maltesh Public School, U K G class.
Good afternoon.
Good afternoon, everyone. I am Ayaz Khan. I am from third standard. My school name is Sri Banu Hi-Tech High School, Malebennur. Today I will speak about energy and types of energy. First, energy is the ability to do work, like a kinetic energy, motion, potential energy, et cetera. Motion energy. Motion energy ಅಂತ ಅಂದ್ರೆ ಈ ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ಕನ್ವರ್ಟ್ ಮಾಡೋದು, ಹಂಗ್ ಅದಕ್ಕಾಗಿ ಮೋಷನ್ ಎನರ್ಜಿ ಅಂತ ಅಂದ್ ಹೇಳ್ತಾರೆ. ಥರ್ಮಲ್ ಎನರ್ಜಿ. ಥರ್ಮಲ್ ಎನರ್ಜಿ ಅಂತ ಅಂದ್ರೆ ಮನೇಲಿ ಗ್ಯಾಸ್ ಇರಲ್ಲ, ಹಂಗಾಗಿ ಥರ್ಮಲ್ ಎನರ್ಜಿ ಅಂತ ಅಂದು ಹೇಳುತ್ತಾರೆ. ಕೆಮಿಕಲ್ ಎನರ್ಜಿ. ಕೆಮಿಕಲ್ ಎನರ್ಜಿ ಅಂತ ಅಂದ್ರೆ ಹಾಲಿಂದ ಮೊಸರು ಮಾಡುತ್ತಾರೆ, ಹಂಗಾಗಿ ಅದು ಕೆಮಿಕಲ್ ಎನರ್ಜಿ ಅಂತ ಅಂದು ಹೇಳುತ್ತಾರೆ.
ಹಾಂ, ಅದೊಂದು ಹೇಳಿ ಸರ್.
ಗ್ರಾವಿಟೇಷನಲ್ ಎನರ್ಜಿ. ಗ್ರಾವಿಟೇಷನಲ್ ಎನರ್ಜಿ ಅಂತ ಅಂದ್ರೆ ಮ್ಯಾಗಿಂದ ಒಂದು ಹಣ್ಣು ಹಾಕಿದ್ರೆ ತಳಗೆ ನೀರ್ ಹಾಕಿದ್ರೆ ಕನ್ವರ್ಟ್ ಆಕ್ಯಂತ ಅದು ಗ್ರಾವಿಟೇಷನ್ ಆಗುತ್ತೆ, ಹಂಗಾಗಿ ಗ್ರಾವಿಟೇಷನಲ್ ಎನರ್ಜಿ ಅಂತ ಹೇಳ್ತಾರೆ. ಸೋಲಾರ್ ಎನರ್ಜಿ. ಸೋಲಾರ್ ಎನರ್ಜಿ ಅಂತ ಅಂದ್ರೆ ನಮಗೆ ಬಿಸಿಲು ಬೇಕು, ಹಂಗಾಗಿ ಅದು ನಮಗೆ ತುಂಬಾ ಎನರ್ಜಿ ಆಗುತ್ತೆ, ಹಂಗಾಗಿ ಸೋಲಾರ್ ಎನರ್ಜಿ ಅಂತ ಅಂದ್ ಹೇಳುತ್ತಾರೆ. ಸೌಂಡ್ಸ್ ಎನರ್ಜಿ. ಸೌಂಡ್ಸ್ ಎನರ್ಜಿ ಅಂತ ಅಂದ್ರೆ ಮದ್ವೆಲಿ ಹಾಕ್ತಾರೆ, ಫಂಕ್ಷನ್ ಅಲ್ಲಿ ಹಾಕ್ತಾರೆ, ಹಂಗಾಗಿ ಅದು ಸೋಲಾರ್ ಎನರ್ಜಿ ಅಂತ ಅಂದು ಕರೀತಾರೆ. ನಸ್ಕುರಲ್ ಎನರ್ಜಿ. ನಸ್ಕುಲರ್ ಎನರ್ಜಿ ಅಂತ ಅಂದ್ರೆ ಹೊಗೆ ಬರುತ್ತೆ, ಹಂಗಾಗಿ ಅದಕ್ಕೆ ನಸ್ಕುರಲ್ ಎನರ್ಜಿ ಅಂತ ಅಂದ್ ಹೇಳ್ತಾರೆ. ಲೈಟ್ ಎನರ್ಜಿ. ಲೈಟ್ ಎನರ್ಜಿ ಅಂತ ಅಂದ್ರೆ ಮನೇಲೆಲ್ಲ ಇರ್ತವೆ, ಫಂಕ್ಷನ್ ಅಲ್ಲೆಲ್ಲ ಇರ್ತವೆ, ಹಂಗಾಗಿ ಅದಕ್ಕೆ ಲೈಟ್ ಎನರ್ಜಿ ಅಂತ ಅಂದ್ ಹೇಳುತ್ತಾರೆ. Thank you.